ನಮಸ್ಕಾರ ಸ್ನೇಹಿತರೆ, ಸ್ವಾಗತ ನಮ್ಮ ಆಸ್ಟ್ರೋತ್ರಿಕ ಚಾನಲ್ಗೆ. ಇಂದು ನಾವು ಮಾತನಾಡೋದು ಅಕ್ಟೋಬರ್ ತಿಂಗಳಲ್ಲಿ ಹುಟ್ಟಿದವರ ಬಗ್ಗೆ. ಈ ತಿಂಗಳಿನಲ್ಲಿ ಜನಿಸಿದವರ ವ್ಯಕ್ತಿತ್ವ ಸ್ವಭಾವ ಹೇಗಿರುತ್ತದೆ, ಇದೆಲ್ಲವನ್ನೂ ಸಂಪೂರ್ಣವಾಗಿ ತಿಳಿದುಕೊಳ್ಳೋಣ. ವಿಡಿಯೋ ಕೊನೆಯವರೆಗೂ ನೋಡಿ. ಜ್ಯೋತಿಷ್ಯಶಾಸ್ತ್ರದ ಪ್ರಕಾರ ಪ್ರತಿ ತಿಂಗಳು ಜನಿಸಿದ ಮಕ್ಕಳಲ್ಲಿ ಕೆಲವು ವಿಶೇಷತೆಗಳಿರುತ್ತವೆ. ಅಕ್ಟೋಬರ್ ತಿಂಗಳಲ್ಲಿ ಜನಿಸಿದವರ ಮೇಲೆ ಶುಕ್ರ ಮತ್ತು ಬುಧಗ್ರಹಗಳು ಬಲವಾದ ಪ್ರಭಾವ ಬೀರುತ್ತವೆ. ಇದರಿಂದಿವರು ವಿಭಿನ್ನವಾದ ವ್ಯಕ್ತಿತ್ವ ಹೊಂದಿರುತ್ತಾರೆ. ತಮ್ಮ ವ್ಯಕ್ತಿತ್ವದಿಂದ ಎಲ್ಲರನ್ನೂ ತಮ್ಮತ್ತ ಸೆಳೆಯುವ ಆಕರ್ಷಕ ಗುಣ ಇರುತ್ತದೆ. ಅಕ್ಟೋಬರ್ ತಿಂಗಳಿನಲ್ಲಿ ಜನಿಸಿದ ಜನರು ಅತ್ಯುತ್ತಮ ಸಂವಹನ ಕೌಶಲ್ಯ ಹೊಂದಿರುತ್ತಾರೆ. ಬಹಳ ಆಕರ್ಷಕರು, ನಾಯಕತ್ವದಲ್ಲಿ ನಿಪುಣರು, ಬಹಳ ಹಠಮಾರಿಗಳು. ಯಾವ ಕೆಲಸ ಪೂರ್ಣಗೊಳಿಸಬೇಕೆಂದು ಯೋಚಿಸಿದರೆ ಅದನ್ನು ಪೂರ್ಣ ಮಾಡದೆ ನೆಮ್ಮದಿಯ ನಿಟ್ಟುಸಿರು ಬಿಡುವುದಿಲ್ಲ. ಅದ್ಭುತ ಸಮರ್ಪಣಾ ಮನೋಭಾವ, ನಿರಂತರ ಪ್ರಯತ್ನದ ಸ್ವಭಾವ, ಇದರಿಂದ ಕೆಲಸದಲ್ಲಿ ಉತ್ಕೃಷ್ಟತೆ ಗಳಿಸುತ್ತಾರೆ. ಆಕರ್ಷಕ ವ್ಯಕ್ತಿತ್ವದಿಂದ ಜನಪ್ರಿಯತೆ, ಗೌರವ, ಖ್ಯಾತಿ ಹೆಚ್ಚಾಗುತ್ತದೆ. ಮಹಾತ್ಮ ಗಾಂಧಿ, ಅಬ್ದುಲ್ ಕಲಾಂ, ಅಮಿತಾಬ್ ಬಚ್ಚನ್ ಇವರೆಲ್ಲರೂ ಅಕ್ಟೋಬರ್ನಲ್ಲಿ ಜನಿಸಿದವರು. ಇವರ ಕೆಲಸ, ಇವರ ಹೆಸರು ಗೌರವ ಖ್ಯಾತಿಯನ್ನು ಎತ್ತರಕ್ಕೆ ತೆಗೆದುಕೊಂಡು ಹೋಗುತ್ತದೆ. ಈಗ ಅಕ್ಟೋಬರ್ ತಿಂಗಳಿನಲ್ಲಿ ಜನಿಸಿದವರ ಕೊರತೆಗಳ ಬಗ್ಗೆ ನೋಡೋಣ. ಇವರು ನ್ಯಾಯಾಧೀಶರಂತೆ ಇರುತ್ತಾರೆ. ಜನರನ್ನು ಸಂಪೂರ್ಣವಾಗಿ ಪರಿಶೀಲಿಸುವ ಸಾಮರ್ಥ್ಯವಿರುತ್ತದೆ. ಆದರೆ ಒಂದು ಕೊರತೆ, ಯಾರಲ್ಲಿಯೂ ತಮಗಿಂತ ಉತ್ತಮ ಸಾಮರ್ಥ್ಯ ನೋಡಲು ಇಷ್ಟಪಡುವುದಿಲ್ಲ. ಇದರಿಂದ ಅಹಂಕಾರ ಹೆಚ್ಚಾಗುತ್ತದೆ. ತಮ್ಮನ್ನು ತಾವು ಎಲ್ಲರಿಗಿಂತ ಶ್ರೇಷ್ಠ, ಯೋಗ್ಯರು ಎಂದು ಪರಿಗಣಿಸುತ್ತಾರೆ. ತಮ್ಮ ಮುಂದೆ ಯಾರನ್ನೂ ಕಾಣಲು ಇಷ್ಟಪಡುವುದಿಲ್ಲ. ಯಾರು ಮುಂದಿದ್ದರೆ ಅವರನ್ನು ಹಿಂದೆ ಸರಿಸಲು ಯಾವಾಗಲೂ ಪ್ರಯತ್ನಿಸುತ್ತಾರೆ. ಅಕ್ಟೋಬರ್ ತಿಂಗಳಿನಲ್ಲಿ ಜನಿಸಿದವರು ಪರಿಪೂರ್ಣ ಸಂಗಾತಿಯಾಗುತ್ತಾರೆ. ಇವರನ್ನು ಸಂಗಾತಿಯಾಗಿ ಪಡೆದರೆ ನಿಮ್ಮಷ್ಟು ಅದೃಷ್ಟಶಾಲಿಗಳು ಬೇರೆ ಯಾರೂ ಇರುವುದಿಲ್ಲ. ಯಾರನ್ನಾದರೂ ಪ್ರೀತಿಸಿದರೆ ತಮ್ಮಲ್ಲಿರುವ ಎಲ್ಲವನ್ನೂ ನೀಡುತ್ತಾರೆ. ಸಂಗಾತಿ ಯಾವಾಗಲೂ ಸಂತೋಷವಾಗಿರುವಂತೆ ನೋಡಿಕೊಳ್ಳುತ್ತಾರೆ. ವಿಶೇಷ ಕಾಳಜಿ, ಗೌರವ, ಪ್ರೀತಿ, ಸಂವಹನ ಕೌಶಲ್ಯ ಹೊಂದಿರುತ್ತಾರೆ. ಇದರಿಂದ ಪ್ರತಿಯೊಬ್ಬರ ಮನಸ್ಸು ಗೆಲ್ಲುತ್ತಾರೆ. ಅಕ್ಟೋಬರ್ ತಿಂಗಳಿನಲ್ಲಿ ಜನಿಸಿದ ಜನರು ಬಹಳ ರೊಮ್ಯಾಂಟಿಕ್. ಯಾರನ್ನಾದರೂ ಪ್ರೀತಿಸಿದರೆ ಪ್ರೇಮ ನಿವೇದನೆ ಮಾಡಲು ಎಂದಿಗೂ ಹೆದರುವುದಿಲ್ಲ. ಸಂಗಾತಿಯೊಂದಿಗೆ ನಿಲ್ಲಲು ಕೈಲಾದ ಎಲ್ಲ ಪ್ರಯತ್ನ ಮಾಡಲು ಸಿದ್ಧ. ಸಂಬಂಧದಲ್ಲಿ ಹೆಚ್ಚು ಪ್ರಾಮಾಣಿಕರು. ಸಂಗಾತಿಯಿಂದಲೂ ಇದೇ ಪ್ರಾಮಾಣಿಕತೆ ಬಯಸುತ್ತಾರೆ. ಅಕ್ಟೋಬರ್ನಲ್ಲಿ ಹುಟ್ಟಿದವರು ಐಷಾರಾಮಿ ಜೀವನ ತುಂಬಾ ಇಷ್ಟಪಡುತ್ತಾರೆ. ಅವರ ಬಳಿ ಹಣ ಹೆಚ್ಚು ಸಮಯ ನೆಲೆಸುವುದಿಲ್ಲ. ಪ್ರವಾಸ ಸುತ್ತಾಟದಲ್ಲಿ ಸಾಕಷ್ಟು ಖರ್ಚು ಮಾಡುತ್ತಾರೆ. ಶಾಪಿಂಗ್ ತುಂಬಾ ಇಷ್ಟ, ಸದಾ ಹೊಸ ಶೈಲಿ ಧರಿಸುವುದು ಇಷ್ಟ. ಸಂಖ್ಯಾಶಾಸ್ತ್ರದ ಪ್ರಕಾರ ಅಕ್ಟೋಬರ್ನಲ್ಲಿ ಹುಟ್ಟಿದವರ ಅದೃಷ್ಟಶಾಲಿ ಸಂಖ್ಯೆ 1, 3, 8. ಅದೃಷ್ಟಶಾಲಿ ಬಣ್ಣ ಗುಲಾಬಿ, ತಿಳಿ ನೀಲಿ. ಸ್ನೇಹಿತರೆ, ಈ ವಿಡಿಯೋ ಇಷ್ಟವಾದರೆ ಲೈಕ್, ಸಬ್ಸ್ಕ್ರೈಬ್ ಮಾಡಿ. ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು.